Om Ganesha. ಇವತ್ತು ಟಾಪಿಕ್ ಬಂದು ಲವ್ ರಿಲೇಷನ್ಶಿಪ್ಗೋಸ್ಕರ 3 ಸ್ವಿಚ್ ವರ್ಡ್ಸ್ ಹೇಳ್ತಾ ಇದ್ದೀನಿ. ಮಿಸ್ ಮಾಡ್ದಿರೋ ವೀಡಿಯೋ ಲಾಸ್ಟ್ವರೆಗೂ ನೋಡಿ. ಏನಪ್ಪ ಈ ಸ್ವಿಚ್ ವರ್ಡ್ಸ್ ಅಂದರೆ, ಫಸ್ಟು ನೀವು ತುಂಬ ದಿವಸದಿಂದ ಲವ್ ಮಾಡ್ತಾಯಿದ್ದೀರಿ, ಲವ್ ಸಕ್ಸಸ್ ಆಗಬೇಕು, ನಾವೊಂದು ಇಷ್ಟಪಟ್ಟಿರೋ ಒಂದು ಹುಡುಗನಿಗೆ ಹುಡುಗಿಗೆ love propose ಮಾಡಬೇಕು, ಅದ್ರಗೋಸ್ಕರ ಒಂದು ಸ್ವಿಚ್ ವರ್ಡ್ಸ್ ಹೇಳ್ತಾ ಇದ್ದೀನಿ. ಸೆಕೆಂಡ್ ಬಂದು ನಿಮ್ಮ ಎಕ್ಸ್ ಲವರ್ ವಾಪಸ್ ಬರೋದಕ್ಕೆ ಒಂದು ಸ್ವಿಚ್ ವರ್ಡ್ಸ್ ಹೇಳ್ತಾ ಇದ್ದೀನಿ. ಮೂರನೇ ವಿಷಯ ಬಂದು ನಿಮ್ಮ ಲವ್ವು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಈಗೋ ಪ್ರಾಬ್ಲಮ್ಮು ಮತ್ತು ಬೇರೆ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಅದ್ರಗೋಸ್ಕರ ಟೋಟಲ್ ಇವತ್ತು 3 ಸ್ವಿಚ್ ವರ್ಡ್ಸ್ ಹೇಳ್ತಾ ಇದ್ದೀನಿ. ಮಿಸ್ ಮಾಡ್ದಿರೋ ವೀಡಿಯೋ ಲಾಸ್ಟ್ವರೆಗೂ ನೋಡಿ. ಓಕೆ, ಅದಕ್ಕೂ ಮುಂಚೆ ನೀವೇನಾದರೂ ಪರ್ಸ್ನಲಾಗಿ ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ, ಸೊ ನಾನು ಬಂದು ವೇದಿಕ್ ಅಸ್ಟ್ರಾಲಜಿ, KP astrology, numerology, ಪ್ರಶ್ನಾಶಾಸ್ತ್ರ ಮತ್ತು ಯೂನಿವರ್ಸ್ ಸಂಬಂಧಪಟ್ಟಿರೋ ಸ್ವಿಚ್ ವರ್ಡ್ಸ್ ಕೊಡ್ತೀನಿ. ಡಿಸ್ಕ್ರಿಪ್ಷನ್ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. ಸರಿ, okay. First of all switch words ಬಗ್ಗೆ ಹೇಳ್ಬಿಡ್ತೀನಿ, ಏನಂತ ನೋಡ್ಕೊಳ್ಳಿ. ನೀವೇನಾದರೂ ನೀವು ಇಷ್ಟಪಟ್ಟಿರೋ ಹುಡುಗ ಹುಡುಗಿ ಇಲ್ಲಾಂದರೆ love propose ಮಾಡಬೇಕು, ನಿಮ್ಮ ಲವ್ ಸಕ್ಸಸ್ ಆಗಬೇಕಂದ್ರೆ ಫಸ್ಟು ಸ್ವಿಚ್ ವರ್ಡ್ಸ್ ಏನಂದರೆ, ಈ ಸ್ವಿಚ್ ವರ್ಡ್ಸ್ ಎಲ್ಲಿ ಬರಿಬೇಕಂತ ಹೇಳ್ತೀನಿ. ಸೊ ನೀವು ಗಂಡಸರಾಗಿರ್ಬೋದು ಹೆಂಗಸ್ರಾಗಿರ್ಬೋದು, ಎಡಕೈಯಲ್ಲಿ ಬರಿಬೇಕು. ಸ್ಕ್ರೀನಲ್ಲಿ ನಿಮ್ಗೆ ನೋಡೋವಾಗ ಇದು ಬಲಕೈ ಕಾಣಿಸುತ್ತೆ, ಸೊ ಕನ್ಫ್ಯೂಷನ್ ಆಗಬೇಡಿ, ಎಡಗೈಯಲ್ಲಿ ಬರಿಬೇಕು. ಏನು ಬರಿಬೇಕಂದ್ರೆ ಅದು ನೀವು ಇಲ್ಲ ಇಲ್ಲಿ ಬರಿಬೇಕು, ವಾಚ್ ಕೊಟ್ಟು ಇದ್ರಲ್ಲಿ ಬರಿಬೇಕು. ಏನು ಬರಿಬೇಕಂತ ನಂಬರ್ ಹೇಳ್ತೀನಿ ನೋಡ್ಕೊಳ್ಳಿ. 99462271. ಇನ್ನೊಂದು ಕಿತ ಹೇಳ್ತೀನಿ, 99462271. ಈ ಸ್ವಿಚ್ ವರ್ಡ್ಸ್ನ ಎಡಗೈಯಲ್ಲಿ ಬರ್ಕೊಬೇಕು. ಇದು ಬ್ಲೂ ಕಲರ್ ಪೆನಲ್ಲಿ ಬರ್ಕೊಬೇಕು. ಇದನ್ನು ಡೈಲಿ ಬರಿಬೇಕು, ಆಯಿತಾ? ಇದ್ರಾಗ ಎಷ್ಟು ದಿವಸ ಬರಿಬೇಕಂದ್ರೆ ಅನ್ಲಿಮಿಟೆಡ್. ನಿಮ್ಮ ಲವ್ವು ನೀವು ಪ್ರಪೋಸ್ ಮಾಡಿ ಸಕ್ಸಸ್ ಆಗೋವರೆಗೂ ಡೈಲಿ ಈ ಸ್ವಿಚ್ ವರ್ಡ್ಸ್ನ ಬರ್ಕೊತಾ ಇರಿ, ಖಂಡಿತ ನಿಮ್ಮ ಲವ್ವು ಸಕ್ಸಸ್ ಅನ್ನೋದು ಆಗುತ್ತೆ. ನೆಕ್ಸ್ಟ್ ಬಂದು ನೀವು ಡೈಲಿ ಬೆಳಗ್ಗೆ ಹೊತ್ತಲಾಗ್ಬೋದು, ಮಧ್ಯಾಹ್ನ ಹೊತ್ತಲಾಗ್ಬೋದು, ಸಾಯಂಕಾಲ ಹೊತ್ತಲಾಗ್ಬೋದು, ನಿಮಗೆ ಯಾವಾಗ ಫ್ರೀ ಇರುತ್ತೋ ಆವಾಗ ಒಂದು ಸ್ವಿಚ್ ವರ್ಡ್ಸ್ ಹೇಳ್ತೀನಿ. ಇದನ್ನು ಡೈಲಿ ಹೇಳ್ತಾ ಇರಬೇಕು, ಹಂಗಿಲ್ಲಾಂದರೆ ಒಂದು ನೋಟ್ಬುಕ್ಕಲ್ಲಿ ಬರೀತಾ ಇರಬೇಕು. ಆ ಸ್ವಿಚ್ ವರ್ಡ್ಸ್ ಏನಂತ ಫಸ್ಟು ಒಂದು ಇಮೇಜ್ ತೋರಿಸ್ತೀನಿ ನೋಡ್ಕೊಳ್ಳಿ, ಕಾಣಿಸುತ್ತೆ ಅನ್ಕೊತಾ ಇದ್ದೀನಿ. Together bring divine love, together bring divine love, together bring divine love. ಈ ಸ್ವಿಚ್ ವರ್ಡ್ಸ್ನ ಮಿನಿಮಮ್ ಆಯಿತಾ, ಮಿನಿಮಮ್ ಒಂದು ದಿನಕ್ಕೆ 108 ಸರಿ ಹೇಳ್ತಾ ಬನ್ನಿ. ಈ ಸ್ವಿಚ್ ವರ್ಡ್ಸ್ ಹೇಳೋದ್ರಿಂದ ನಿಮ್ಮ ಲವ್ ಲೈಫು ಚೆನ್ನಾಗಿರುತ್ತೆ. ನಿಮ್ಮ ಲವ್ವಲ್ಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸಪೋಸ್ ನೀವು ಲವ್ ಮಾಡ್ತಾ ಇದ್ದೆ, ಹುಡುಗ ಮನೆ ಸೈಡಿಂದನೂ ಸರಿ, ಹುಡುಗಿ ಮನೆ ಸೈಡಿಂದನೂ ಸರಿ ಪ್ರಾಬ್ಲಮ್ ಇರುತ್ತೆ. ಸೊ ಆ ಎಲ್ಲ ಪ್ರಾಬ್ಲಮ್ಮು ಹೋಗಿ ನಿಮ್ಮ ಲವ್ ಸಕ್ಸಸ್ ಆಗಬೇಕಂತ ಈ ಸ್ವಿಚ್ ವರ್ಡ್ಸ್ನ ಡೈಲಿ ನೀವು ಫ್ರೀಯಾಗಿದ್ದಾಗ ಹೇಳ್ತಾ ಬನ್ನಿ. ಹಂಗಿಲ್ಲಂದರೆ ಒಂದು ನೋಟ್ಬುಕ್ಕಲ್ಲಿ ಬ್ಲೂ ಕಲರ್ ಪೆನ್ನಲ್ಲಿ ಬರಿಬೇಕು. ಇನ್ನೊಂದು ಸರಿ ಹೇಳ್ತೀನಿ, Together bring divine love, together bring divine love. So together bring divine love. ಇದನ್ನು ಫ್ರೀಯಾಗಿದ್ದಾಗ ಹೇಳ್ತಾ ಬನ್ನಿ, ನಿಮ್ಮ ಲವ್ ಲೈಫಲ್ಲಿರೋ ಪ್ರಾಬ್ಲಮ್ ಎಲ್ಲ ಹೋಗುತ್ತೆ, ನಿಮ್ಮ ಲವ್ವು ಸಕ್ಸಸ್ಫುಲ್ ಆಗಿ ಇರುತ್ತೆ. ಸಪೋಸ್ ನಿಮ್ಮ ಲವ್ವಲ್ಲಿ ಏನಾದರೂ ಪ್ರಾಬ್ಲಮ್ ಐತೆ, ಈಗೋ ಪ್ರಾಬ್ಲಮ್ ಐತೆ, ಸೊ ನೀವು ಇಷ್ಟಪಟ್ಟಿರೋರು ಕೋಪ ಮಾಡ್ಕೊತಾರೆ, ನನ್ನ ಮಾತು ಕೇಳೋದಿಲ್ಲ ಅಂದೆ, ಅದ್ರಗೋಸ್ಕರ ಒಂದು ಸ್ವಿಚ್ ವರ್ಡ್ಸ್ ಹೇಳ್ತಾ ಇದ್ದೀನಿ. ಫಸ್ಟ್ ಅದನ್ನ ಸ್ವಿಚ್ ವರ್ಡ್ಸ್ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಇದನ್ನೊಂದು ಇಮೇಜ್ ಸ್ಕ್ರೀನ್ಶಾಟ್ ತಗೊಳ್ಳಿ. ಕಾಣಿಸ್ತಿದೆ ಅನ್ಕೊತೀನಿ, ಕಾಣಿಸಿಲ್ಲ ಅಂದರೆ ನಾನು ಇದನ್ನು ಕಮ್ಯುನಿಟಿ ಟ್ಯಾಬಲ್ಲಿ ಹಾಕ್ತೀನಿ, ಹಂಗಿಲ್ಲ ಅಂದರೆ ನಾನು ಇವಾಗ ಹೇಳ್ತೀನಿ, ನೋಡ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಡಿವೈನ್ ಬ್ರಿಂಗ್, ನೀವು ಇಷ್ಟಪಟ್ಟಿರೋ ಹುಡುಗಿ ಹೆಸರು ಬರಬೇಕು, ಆಯಿತಾ? ಎಕ್ಸಾಂಪಲ್, ನಾವೊಂದು ಎಕ್ಸಾಂಪಲ್ ಹೇಳ್ತೀನಿ. ಡಿವೈನ್ ಬ್ರಿಂಗ್ ಜಾನು, ಜಾನು ಅನ್ನೋ ಹೆಸ್ರಾಗ ನೀವು ಇಷ್ಟಪಟ್ಟಿರೋ ನಿಮ್ಮ ಹುಡುಗ ಹೆಸರು ಇಲ್ಲಾಂದರೆ ನಿಮ್ಮ ಹುಡುಗಿ ಹೆಸರು ಬರೀಬೇಕು. ಇನ್ನೊಂದ್ಸರಿ ಹೇಳ್ತೀನಿ, Divine bring Jaanu golden Venus love together now. ಅರ್ಥ ಆಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ ಕೇಳ್ಕೊಳ್ಳಿ. Divine bring Jaanu golden Venus love together now. ಇದನ್ನು ನಿಮ್ಮ ಕೈ ಮೇಲಾದರೂ ಬರಿಬೇಕು, ನಿಮ್ಮ ಕೈ ಮೇಲಾದರೂ ಬರ್ಕೊಬೋದು. ಸಪೋಸ್ ಇಲ್ಲ ನಮ್ಮ ಮನೇಲಿ ನೋಡ್ತಾರೆ, ಕೈ ಮೇಲೆ ಬರ್ಕೊಳಕ್ಕಾಗಲ್ಲ ಅಂದರೆ ನೋಟ್ಬುಕ್ಕಲ್ಲಿ ಬರ್ಕೊಬೋದು. ಸೊ ನಾನು ಹೇಳಿದ್ದೀನಿ, ನಿಮ್ಗೆ ಅರ್ಥ ಆಗೈತೆ ಅನ್ಕೊತೀನಿ. ಸಪೋಸ್ ಅರ್ಥ ಆಗಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟಲ್ಲಿ ಈ ಮೂರು ಸ್ವಿಚ್ ವರ್ಡ್ಸು ಡಿಸ್ಕ್ರಿಪ್ಷನಲ್ಲಿ ಕಮೆಂಟಲ್ಲಿ ಈ ಮೂರು ಸ್ವಿಚ್ ವರ್ಡ್ಸು ಹಾಕ್ತೀನಿ, ಮಿಸ್ ಮಾಡ್ದಿರ ನೋಡಿ. ಇದನ್ನು ನೀವು ಇಂಗ್ಲೀಷಲ್ಲೇ ಬರೀಬೇಕು, ಕನ್ನಡದಲ್ಲಿ ಅಷ್ಟೊಂದು ಪಾಸಿಬಲ್ ಇಲ್ಲ. ಸೊ ಇದನ್ನು ಇಂಗ್ಲೀಷಲ್ಲೇ ಬರೀಬೇಕು. ಸೊ ಈ ಮೂರು ಸ್ವಿಚ್ ವರ್ಡ್ಸ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಮಿಸ್ ಮಾಡ್ದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪರ್ಸ್ನಲ್ಲೇ ನಿಮ್ಮ ಜಾತಕ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನ್ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you, thank you, thank you so much.